Back to my channel Snehajivi official. Yes, ನಾನು ಇವತ್ತು ಡಿಸ್ಕಸ್ ಮಾಡ್ತಿರ್ತಕ್ಕಂಥ ವಿಷಯ ಯಾವಪ್ಪ ಅಂತಂದ್ರೆ, CGL ಒಳಗಡೆ 14,582 ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಾರ. ಅದು ಅಪ್ಲಿಕೇಶನ್ ಯಾವಾಗ ಸ್ಟಾರ್ಟ್ ಆಕತಿ, ಯಾವಾಗ ಎಂಡ್ ಆಕತಿ, ಅದರ ಆಯ್ಕೆ ಪ್ರಕ್ರಿಯೆ ಏನೈತಿ, ವಯೋಮಿತಿ ಏನಿರ್ಬೇಕು, ಅಪ್ಲಿಕೇಶನ್ ಫೀ ಎಷ್ಟೈತಿ, ಅದರ ಪೇಮೆಂಟ್ ಏನಿರ್ತೈತಿ, ಅದ್ರ ಬಗ್ಗೆ ಪೂರ್ತಿಯಾಗಿರ್ತಕ್ಕಂಥ ಮಾಹಿತಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡಕ್ಕೆ ಹೋಗ್ಬೇಡ್ರಿ, ವಿಡಿಯೋ ಲಾಸ್ಟ್ ನೋಡ್ರಿ. ಸೊ ನಾನು ಕೊಡುವಂಥ ಮಾಹಿತಿಗಳು ಇಷ್ಟ ಆಗತ್ತಿದ್ರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದರೆ ಹೊಸ ಹೊಸ ನೋಟಿಫಿಕೇಶನ್ ಬಗ್ಗೆ ಮತ್ತು ಅದರ ಬಗ್ಗೆ ಆಯ್ಕೆ ಪ್ರಕ್ರಿಯೆ ಬಗ್ಗೆ ಏನೇ ಇದ್ರೂ ವಿಡಿಯೋನ ಇದ್ರೊಳಗೆ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇದು ಅಪ್ಲಿಕೇಶನ್ ಈಗಾಗಲೇ ಪ್ರಾರಂಭವಾಗೈತಿ. ಯಾವಾಗ ಸ್ಟಾರ್ಟ್ ಆಗಿತ್ತಪ್ಪ ಅಂತಂದ್ರೆ 9/6/2025 ಹಿಡ್ಕೊಂಡು 4/5/2025 ಕೊನೆಯ ದಿನಾಂಕ ಐತಿ. ಇನ್ನು ಇದು ಎಕ್ಸಾಮ್ ಪ್ಯಾಟರ್ನ ಎರಡು ಟೈರ್ದೊಳಗೆ ನಡೀತೈತಿ, ಫಸ್ಟ್ ಟೈರ್, ಸೆಕೆಂಡ್ ಟೈರ್ ಅಂತ ಹೇಳ್ಕೇಸಿಂದ. ಸೊ ಅದನ್ನು ಆಗಸ್ಟ್ದೊಳಗಡೆ ಎಕ್ಸಾಮ್ ನಡೆಸ್ತೀನಿ ಅಂತ ಈಗಾಗಲೇ ಕೊಟ್ಬಿಟ್ರೆ, ಡಿಸೆಂಬರ್ನಾಗ ಎರಡನೇ ಟೈರ್ ನಡೀತೈತಿ ಅಂತ ಕೇಸಿಂದ ಕೊಟ್ಟಾರ. ಸೊ ಕಂಪ್ಯೂಟರ್ ಬೇಸ್ ಆಗಿರ್ತೈತಿ. ಇದು ಹೈ ಲೆವೆಲ್ ಪೋಸ್ಟ್ ಇರ್ತಾವೆ. ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಇದಕ್ಕೆ ಕಂಪಲ್ಸರಿಯಾಗಿ ಡಿಗ್ರಿ ಮುಗಿದಿರಬೇಕು, ಅಂಥವ್ರು ಮಾತ್ರ ಇದನ್ನು ಅಪ್ಲಿಕೇಶನ್ನ ಹಾಕ್ಲಕ್ಕ ಆಗುವುದು. ಉಳ್ಕಿದವ್ರು ಯಾರು ಹಾಕಕ್ಕೆ ನಡೆಯಂಗಿಲ್ಲ. ಸೊ ಅಲ್ಲಿ ಡೈರೆಕ್ಟಾಗಿ ಕೊಟ್ಬಿಟ್ಟಿರ್ತಾರೆ. ಯಾವುದೇ ಹುದ್ದೆ ಐತೆ ಅಂದ್ರೂ ಕೂಡ ಅದಕ್ಕೆ ಡೈರೆಕ್ಟಾಗಿ ನೀವು ಡಿಗ್ರಿ ಮುಗಿದವರು ಮಾತ್ರ ಅಪ್ಲಿಕೇಶನ್ನ ಹಾಕುವುದು. ಏನು ವಯೋಮಿತಿ ನೋಡ್ಕೊಳ್ರಿ. ವಯೋಮಿತಿ ಅಂತ ಕೆಲವೊಂದು ಹುದ್ದೆಗಳಿಗೆ ಕೆಲವೊಂದು ರೀತಿಯಾಗಿ ಕೊಟ್ಟಿರ್ತಕ್ರ. ಅದು ಯಾವ್ಯಾವ ಹುದ್ದೆಗಳಿಗೆ ಎಷ್ಟು ಐತಿ ಅಂತ ತಕ್ಷಣ ಇಲ್ಲಿ ನೋಡ್ಕೊಳ್ರಿ. Can you must be have been born on, ಇದೇನು ಡೇಟ್ ಆಫ್ ಬರ್ತ್ ಇಲ್ಲಿ ಕೊಟ್ಟರು ನೋಡು. ಸೊ ಇದನ್ನು ನೋಡ್ಕೊಳ್ರಿ. ಈ ಡೇಟ್ ಆಫ್ ಬರ್ತ್ ಒಳಗಡೆನೆ ಜನಿಸಿರ್ಬೇಕು. ವಯೋಮಿತಿ 18ರಿಂದ 27 ಆಗಿರಬೇಕು. ಸೊ ಯಾವ್ಯಾವ ಪೋಸ್ಟ್ಗಳದಾವ ಏನಂತ ತಕ್ಷಣ ಅದನ್ನು ನೆಟ್ ಸೆಂಟರ್ನ ಹೋಗಿ ಕರೆಕ್ಟಾಗಿ ಕನ್ಫರ್ಮ್ ಮಾಡ್ಕೊಳ್ರಿ. ಇದು ನೋಟಿಫಿಕೇಶನ್ ಬೇಕಂದ್ರೆ ನನ್ನ Snehajivi official ಟೆಲಿಗ್ರಾಮ್ದಾಗ ಹಾಕಿರ್ತೀನಿ. ಈ ಕರೆಕ್ಟಾಗಿರ್ತಕ್ಕಂಥ ನೋಟಿಫಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ರಿ. ಅದ್ರೊಳಗೆ ಎಲ್ಲನೂ ಕರೆಕ್ಟಾಗಿ ತಿಳ್ಕೊಂಡು ಅಪ್ಲಿಕೇಶನ್ ಹಾಕ್ಕೊಳ್ರಿ. ಇಲ್ಲಿ ನಾವು ಸಾಕಷ್ಟು ಹುದ್ದೆಗಳು ಬರ್ತಾವೆ, ಒಂದೇ ಥರ ಅಂತ ಬರಂಗಿಲ್ಲ. ಇಲ್ಲಿ ನಾರ್ಮಲ್ ಆಗಿರ್ತಕ್ಕಂಥದ್ದು ಅತಿ ಕಡಿಮೆ ಇರ್ತಕ್ಕಂಥದ್ದು ವಯಸ್ಸು ಅಂದ್ರೆ 18ರಿಂದ 27. ಇದು ಜನರಲ್ ಕಾಸ್ಟ ದವರಿಗೆ ಮಾತ್ರ. ಇನ್ನು OBCದವರಿಗೆ 3 ವರ್ಷ ಸಡಿಲಿಕ್ಕೆ ಇರ್ತೈತಿ, SC STದವರಿಗೆ 5 ವರ್ಷ ಸಡಿಲಿಕ್ಕೆ ಐತಿ. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸೊ ಈ ರೀತಿ ಇರ್ತಕ್ಕಂಥ ವಯೋಮಿತಿ ಇರ್ತೈತಿ. ಆದಷ್ಟು ಏನೈತಿ, ಡಿಗ್ರಿ ಮುಗಿದವ್ರು ಮಾತ್ರ ಅಪ್ಲಿಕೇಶನ್ ಹಾಕ್ರಿ. ಅದನ್ನು ಬಿಟ್ಟು 10ನೇ ಮುದತಿ, 12ನೇ ಮುದತಿ, ನಾನು ಕುಂದಿರ್ತೀನಿ ಅಂತ ಕೇಳಕ್ಕೆ ಹೋಗ್ಬೇಡ್ರಿ, ಕುಂಡ್ರದಿಲ್ಲ. ಎಲ್ಲನೂ ಹೈ ಲೆವೆಲ್ ಹುದ್ದೆಗಳದಾವ. ಚಂದ ಹಿಂಗೆ ಹೋದ್ರೆ ಮಾತ್ರ ಇದು ಆರಾಮಾಗಿ ಆಗುತ್ತೆ. ಈಗ ಸದ್ಯದೊಳಗೆ ಕರ್ನಾಟಕ ಸ್ಟೇಟ್ KAS, PSIಗಳಿಗೆ ಯಾರು ತಯಾರು ಮಾಡಕತ್ತೀರಿ ಅಂಥವ್ರೆಲ್ಲನೂ ಏನೈತಿ ಇದನ್ನು ಅಪ್ಲಿಕೇಶನ್ ಹಾಕ್ರಿ, ಬಿಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ಕೋಬೋದು ನೀವು, ವೇಕೆನ್ಸಿ ಟೋಟಲ್ ಆಗಿರ್ತಕ್ಕಂಥ ವೇಕೆನ್ಸಿಗಳು 14,582 ಐತಿ. ಇದು ಆಲ್ ಇಂಡಿಯಾ ಬರ್ತೈತಿ. ಸೊ ಆಲ್ ಇಂಡಿಯಾನ ಬರ್ತೈತಿ. ಆ ಕಾರಣಕ್ಕಾಗಿ ಏನೈತಿಲ್ಲ, ಸೊ ನೀವು ಕರೆಕ್ಟಂಗಿ ಓದೋದಿದ್ರೆ ಮಾಡೋದಿದ್ರೆ ಮಾತ್ರ ಅಂಥವ್ರು ಅಪ್ಲಿಕೇಶನ್ ಹಾಕ್ಕೊಳ್ರಿ. ಸೊ ಅಪ್ಲಿಕೇಶನ್ ಫೀ ಏನೈತಿ, 100 ರೂಪಾಯಿ ಇರ್ತೈತಿ. ಇದು ಯಾರಿಗೆ ಅಂದ್ರೆ ಜನರಲ್ ಮತ್ತು OBCದವ್ರಿಗೆ. SCದವ್ರಿಗೆ ಮತ್ತು STದವ್ರಿಗೆ ಯಾವುದೇ ಫೀ ಇರೋದಿಲ್ಲ. ಮತ್ತು ಹೆಣ್ಮಕ್ಳಿಗೂ ಯಾವುದೂ ಫ್ರೀ ಇರಂಗಿಲ್ಲ, ಎಲ್ಲನೂ ಫ್ರೀ ಆಗಿರ್ತೈತಿ. ಹೆಣ್ಮಕ್ಳು SC STದವ್ರಿಗೆ ಏನೈತಿ ಫೀ ಇರಂಗಿಲ್ಲ. ಉಳ್ಕಿದ್ದವ್ರಿಗೆ ಏನೈತಿ 100 ರೂಪಾಯಿ ಐತಿ. ಯಾರಿಗೆ? ಜನರಲ್ಲ OBC. Okay, so ಅಂಥವ್ರಿಗೆ ಏನೈತಿಲ್ಲ, ಸೊ ಫ್ರೀ ಫೀ ಇರ್ತೈತಿ, ಉಳ್ಕಿದವ್ರಿಗೆ ಫ್ರೀ ಆಗಿರುತ್ತೆ. ಅಪ್ಲಿಕೇಶನನ್ನು ಹಾಕೊಳ್ರಿ. ಇಲ್ಲಿ ನೋಡ್ಕೊಳ್ರಿ, ಏನಪ್ಪ ಅಂತಂದ್ರೆ ಯಾವ್ಯಾವ ಹುದ್ದೆಗಳು ನೋಡ್ಕೊಳ್ರಿ ಇಲ್ಲಿ. ಸೊ ಪೇಮೆಂಟ್ ಮತ್ತು ಹುದ್ದೆಗಳು ಏನೈತಿ ಎಲ್ಲನೂ ಕ್ಲಿಯರ್ ಆಗೇನ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. ಅತಿ ಕಡಿಮೆ ಪೇಮೆಂಟ್ ಅಂದ್ರೂ ಕೂಡ ಸೊ ಸ್ಟಾರ್ಟಿಂಗನ 60,000 ಅಂತೂ ಆರಾಮಾಗಿ ತೊಗೊತೀರಿ ನೀವು. ಇದೇನು ಕೊಟ್ಟೈತಿಲ್ಲ, pay level post assistant, storage assistant, so senior administrative assistant, tax assistant, tax assistant, sub inspector. So ಇವೇನು ಹುದ್ದೆಗಳದಲ್ಲ, ಪ್ರತಿಯೊಂದಕ್ಕೂ ಏನೈತಿ ಕಡಿಮೆ ಅಂದರೂ 50,000 ರೂಪಾಯಿ ಮ್ಯಾಗ ತೊಗೊಂತೀರಿ ಅಂತ. ಹೈಯೆಸ್ಟ್ ಪೋಸ್ಟ್ದಾಗ ಏನೈತಿಲ್ಲ ಇಲ್ಲಿ. ಸೊ ಇಲ್ಲಿ ನೋಡ್ಕೋಬೋದು, CBIC ಮತ್ತು Central Secretary Service, Intelligence Bureau, so Ministry of Railways. So ಅಂಥವ್ರಿಗೆ ಏನೈತಿಲ್ಲ 1 ಲಕ್ಷ ರೂಪಾಯಿ ಮ್ಯಾಗ ಐತಪ್ಪ. ಚೆನ್ನಾಗಿ ಓದಿ ಆರಾಮಾಗಿ ನೀವು ಮಾಡ್ಕೊಂತೀನಂದ್ರೆ ಚೆನ್ನಾಗಿರ್ತಕ್ಕಂಥ ನೌಕರಿ. ಆದಷ್ಟು ಪ್ರಯತ್ನ ಯಾರು ಮಾಡಕತ್ತಿರ್ಲ ಅಂಥವ್ರು ಅಪ್ಲಿಕೇಶನ್ ಹಾಕ್ರಿ, ಬಿಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ನೀವು ಚೊಲ್ ತಂಗಿ ಪ್ರಿಪ್ರೇಷನ್ ಇತ್ತಂದ್ರೆ ಆರಾಮಾಗಿ ಆಗುತ್ತೆ. ಎಕ್ಸಾಮ್ ಪ್ಯಾಟರ್ನ ತೋರಿಸ್ತೀನಿ, ಎಕ್ಸಾಮ್ ಪ್ಯಾಟರ್ನ ನೋಡ್ಕೊಳ್ರಿ. ಇದಕ್ಕೆ ಯಾವುದು ಫಿಸಿಕಲ್ ಇರಂಗಿಲ್ಲ, ಏನೂ ಇರಂಗಿಲ್ಲ. ಅದರದೇ ಆಗಿರ್ತಕ್ಕಂಥ ಕೆಲವೊಂದು ಹುದ್ದೆಗಳಿಗೆ ಫಿಸಿಕಲ್ ಏನೇ ಇದ್ರೂ ಸತಕ್ಕ ಅದು ಪ್ರೊಸೆಸಿಂಗ, ಸ್ಕಿಲ್ ಟೆಸ್ಟ್ ಏನೈತಿಲ್ಲ ಅದನ್ನೆಲ್ಲ ತೋರಿಸ್ತೀನಿ ನೋಡ್ರಿ. ಈಗ ಫಸ್ಟ್ ಪೇಜ್ದಾಗ ಎಕ್ಸಾಮ್ ನೋಡ್ರಿ ಇಲ್ಲಿ. ಸೊ 100 ಮಾರ್ಕ್ಸಿಂದ ಇರುತ್ತೆ. ಫಸ್ಟ್ನೇದು ಏನೈತಿಲ್ಲ ಅಂದ್ರೆ ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಇರ್ತೈತಿ, ತಿಳಿತಾ? ಫಸ್ಟ್ನೇದು ಎಕ್ಸಾಮ್ ಏನೈತಿಲ್ಲ, ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಇರ್ತೈತಿ. ಸಿಲೆಬಸ್ ತೋರ್ಸಾಕತ್ತೀನಿ ಇಲ್ಲಿ ನೋಡ್ರಿ. General intelligence, general awareness, quantitative, current affairs ಇದು. ಸೊ ಇಂಗ್ಲೀಷ್ ಏನು ಇದನ್ನ ಬರ್ತಿಲ್ಲ ಗ್ರಾಮರ್, ಸೊ ಅದನ್ನು 25 ಕ್ವಶನ್ ಈ ಥರ ಕೇಳ್ತಾರೆ. ಅದಕ್ಕೆ ಒಂದು ಕ್ವಶನ್ಗೆ 2 ಮಾರ್ಕ್ಸ್ ಇರ್ತೈತಿ. ಟೋಟಲ್ ಆಗಿ 200 ಮಾರ್ಕ್ಸಿಂದ ಫಸ್ಟ್ ಇರ್ತೈತಿ. ಒಂದು ಆನ್ಸರ್ ತಪ್ಪಾದ್ರೆ, ಸೊ ಒಂದು ಆನ್ಸರ್ ತಪ್ಪಾದ್ರೆ 0.5, ಅಂದ್ರೆ ಎರಡು ಪ್ರಶ್ನೆಗಳ ತಪ್ಪು ಹಾಕಿದ್ರಿ ಅಂದ್ರೆ ಒಂದು ಮಾರ್ಕ್ಸನ್ನು ಕಟ್ ಮಾಡ್ತಾರೆ. ಸೊ ಈ ಥರ ಇರುತ್ತೆ. ಆದ್ಮ್ಯಾಗ ಏನೈತಿ, ಸೆಕೆಂಡ್ ಪೇಜ್ದೊಳಗೆ ಯಾವ್ಯಾವ ಅಂದ್ರೆ ಅಲ್ಲಿ ಎರಡು ಟೈಪ್ ನಡೀತೈತೆ ಎಕ್ಸಾಮ್. ಸೊ ಇದು ಹೈ ಲೆವೆಲ್ ಹುದ್ದೆ ಇರೋದ್ರಿಂದಾಗಿ ಎಕ್ಸಾಮ್ ಪ್ಯಾಟರ್ನ್ ಕೂಡ ಒಂಥರ ಟಫ್ ಆಗೇನ ಐತಿ ಇದು. ಆಲ್ಮೋಸ್ಟ್ ಅಲ್ಲಾಗಿ ಚೊಲ್ ತಂಗಿ ಪ್ರಿಪ್ರೇಷನ್ ಮಾಡಿದ್ರೆ ಮಾತ್ರ ಇದು ನೌಕರಿ ಆಗುತ್ತೆ. ಓಕೆ, ಸೊ ಇದು CGL ಅಂದ್ರೆ ಏನು ಮತ್ತು ಅಲ್ಲಿ ಕೆಲಸ ಏನಿರ್ತೈತಿ ಅದೆಲ್ಲನೂ ಮಾಹಿತಿ ಬೇಕಂದ್ರೆ ಕಮೆಂಟ್ ಹಾಕ್ರಿ, ಅದ್ರ ಬಗ್ಗೆ ಮತ್ತೊಂದು ವಿಡಿಯೋ ಮಾಡಿ ಹಾಕ್ತೀನಿ. ಆದಷ್ಟು ಇದನ್ನು ಅಪ್ಲಿಕೇಶನ್ ಹಾಕ್ಕೊಳ್ರಿ, ಎಲ್ಲ ಕ್ಲಿಯರ್ ಆಗಿ ತಿಳ್ಕೊಂಡ್ಬಿಟ್ಟು ಅಪ್ಲಿಕೇಶನ್ ಹಾಕ್ರಿ. ಸೊ ಎಕ್ಸಾಮ್ ಏನೈತಿ ಇದನ್ನು ಆದಷ್ಟು ಬೇಗನೆ ನಡ್ಸೋರ್ದಾರ, ಅದಕ್ಕಾಗಿ ಏನೈತಿ ಚೆನ್ನಾಗಿ ಸ್ಟಡಿ ಮಾಡ್ಕೊತ ಇರ್ರಿ. ಎಲ್ರಿಗೂ ಒಳ್ಳೇದಾಗಲಿ. God bless you all. Jai Hind.